ಗೆಳೆಯರೆ, ಇವತ್ತು ನಾವು Flipkart ನೀವು ಆರ್ಡರ್ನ ಪ್ಲೇಸ್ ಮಾಡಿದ ನಂತರದಲ್ಲಿ Address ಹಾಗೂ ಫೋನ್ ನಂಬರ್ನ ಬದಲಾವಣೆ ಮಾಡ್ಕೋಬಹುದಾ ಅಂತ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರು. ಅಲ್ಲಿ ಮಾಡ್ಕೋಬೋದು ಸ್ನೇಹಿತರೆ, ಯಾವ ರೀತಿ ಅಂತ ಹೇಳ್ತೀನಿ. ಅಲ್ಲಿ ಕೆಲವೊಂದಿಷ್ಟು ಕಂಡೀಷನ್ಸ್ಗಳಿದೆ, ಆ ಸಮಯದಲ್ಲಿ ಮಾತ್ರ ನೀವು ಆ ಒಂದು Address ಹಾಗೂ ಫೋನ್ ನಂಬರ್ನ ಚೇಂಜ್ ಮಾಡ್ಕೋಬೋದು. ನಾನೀಗೊಂದು ಆರ್ಡರ್ನ ಪ್ಲೇಸ್ ಮಾಡಿದ್ದೀನಿ, ಅದರ ಒಂದು ಅಡ್ರೆಸ್ನ ಚೇಂಜ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಆ ಆಪ್ಷನ್ ಕೂಡ ಎಲ್ಲಿರುತ್ತೆ ಅನ್ನೋದನ್ನು ಹೇಳ್ತೀನಿ. ಆರ್ಡರ್ಸ್ನಲ್ಲಿ ಹೋಗಿಬಿಟ್ಟು ನಾನು ಆಲ್ರೆಡಿ ಪ್ಲೇಸ್ ಮಾಡಿರುವಂಥ ಆರ್ಡರ್ನ ಒಂದು Address ಹಾಗೂ ಫೋನ್ ನಂಬರ್ನ ಬದಲಾವಣೆ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಈ ಒಂದು ಆರ್ಡರ್ ಏನಿದೆ, ನಾನು ಇದೀಗ ಜಸ್ಟ್ ಪ್ಲೇಸ್ ಮಾಡಿದ್ದೀನಿ. ಆ ಒಂದು ಆರ್ಡರ್ನ ಒಂದು Address ಹಾಗೂ ಫೋನ್ ನಂಬರ್ನ ಬದಲಾವಣೆ ಮಾಡ್ತೀನಿ ನೋಡಿ. ಅದರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಹೆಲ್ಪ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಹೆಲ್ಪ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಾವಿಲ್ಲಿ Change Address, delivery address, ನಂತರದಲ್ಲಿ ಚೇಂಜ್ ಫೋನ್ ನಂಬರ್ ಅನ್ನುವಂಥ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ, Change ಡೆಲಿವರಿ Address ಅಂತ. ಇಲ್ಲಿ ಇನ್ನೊಂದು ಕಂಡೀಷನ್ಸ್ ಏನು ಅಂದರೆ, ನೀವು ಆರ್ಡರ್ ಶಿಪ್ ಆಗೋದಕ್ಕಿಂತ ಮುಂಚೆನೇ ನೀವು ಚೇಂಜ್ ಮಾಡಬೇಕು, ಇಲ್ಲಾಂದರೆ ಅದು ಚೇಂಜ್ ಆಗಲ್ಲ. ಇಲ್ಲಿ ನಾನು ಆಲ್ರೆಡಿ ಸೇವ್ ಮಾಡಿರುವಂಥ ಅಡ್ರೆಸ್ಗಳೆಲ್ಲ ಇರುತ್ತೆ. ಇವುಗಳನ್ನ ನೀವು ಇದರಲ್ಲಿ ಯಾವುದೇ ಒಂದು ಅಡ್ರೆಸ್ನ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ಆ್ಯಡ್ ನ್ಯೂ Address ಅಂತ ಹೊಸ Address ಕೂಡ ನೀವು ಆ್ಯಡ್ ಮಾಡ್ಬೋದು. ನೋಡ್ಬೋದು, ಹೆಸರು, ಪಿನ್ ಕೋಡು ಎಲ್ಲವನ್ನು ಕೂಡ, ಫೋನ್ ನಂಬರ್ ಎಲ್ಲವನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ಹೊಸ Address ಕೂಡ ಆ್ಯಡ್ ಮಾಡ್ಬೋದು. ನಾನೀಗ ಆಲ್ರೆಡಿ ಇರುವಂಥ ಅಡ್ರೆಸ್ಸನ್ನೇ ಒಂದು ಆ್ಯಡ್ ಮಾಡ್ತೀನಿ. ಇಲ್ಲಿ ಇನ್ನೊಂದು, ಇಲ್ಲಿ ನೀವು ಆರ್ಡರ್ ಶಿಪ್ಡ್ ಅಂದರೆ ಅಲ್ಲಿಂದ ಅದು ಆರ್ಡರ್ ಅನ್ನೋದು ಅಲ್ಲಿಂದ ಬಂದಿರುತ್ತೆ. ಆವಾಗ ನಮಗೆ ಬದಲಾವಣೆ ಮಾಡೋದಕ್ಕೆ ಆಗಲ್ಲ. ಇಲ್ಲಿ ನೋಡಿ, ಈ ರೀತಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಾವು ವೆರಿಫೈ ಮಾಡಬೇಕಾಗುತ್ತೆ. OTP ಮೂಲಕ ವೆರಿಫೈ ಮಾಡಿಬಿಟ್ಟು ನಾವು ಆರ್ಡ್ರನ್ನ ಅಡ್ರೆಸ್ನ ಚೇಂಜ್ ಮಾಡ್ಕೋಬೋದು. ಒಂದು ಸಾರಿ ಆರ್ಡರ್ ಶಿಪ್ಡ್ ಆದರೆ, ಶಿಪ್ಡ್ ಆದ ನಂತರದಲ್ಲಿ Address ಯಾವುದೇ ಕಾರಣಕ್ಕೂ ಚೇಂಜ್ ಆಗೋಲ್ಲ ಸ್ನೇಹಿತರೆ. ಯಾಕೆಂದರೆ ಆರ್ಡರ್ ಅನ್ನೋದು ಅಲ್ಲಿಂದ ಬಂದಿರುತ್ತೆ. ಅದಕ್ಕಾಗಿ ಶಿಪ್ಡ್ ಆಗೋದಕ್ಕಿಂತ ಮುಂಚೆ ನೀವು ಫೋನ್ ನಂಬರ್ ಇರ್ಬೋದು ಅಥವಾ ನಿಮ್ಮೊಂದು ಡೆಲಿವರಿ Address ಇರ್ಬೋದು, ಸಿಟಿ, ಪಿನ್ ಕೋಡು ಏನು ಬೇಕಾದರೂ ಚೇಂಜ್ ಮಾಡ್ಕೋಬೋದು. ಶಿಪ್ಡ್ ಆಗೋದಕ್ಕಿಂತ ಮುಂಚೆ ನೀವು ಚೇಂಜ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಈ ರೀತಿ ನೀವು ನೋಡ್ಬೋದು. ನಾನು ಈಗ ಈ ಒಂದು OTP ಹಾಕಿಬಿಟ್ಟು ವೆರಿಫೈ ಮಾಡ್ತಾ ಇದ್ದೀನಿ. ವೆರಿಫೈ ಆದ ತಕ್ಷಣದಲ್ಲಿ ನಮ್ಮ Address ಅನ್ನೋದು ಸಕ್ಸಸ್ಫುಲ್ ಆಗಿ ಈ ರೀತಿ ನೋಡ್ಬೋದು, ಅಪ್ಡೇಟೆಡ್ ಅಂತ ಬರುತ್ತೆ. ಬಂದ ನಂತರದಲ್ಲಿ ನಮ್ಮ ಒಂದು ಆರ್ಡರ್ನ ಒಂದು Address ಅನ್ನೋದು ಅಪ್ಡೇಟ್ ಆಗಿರುತ್ತೆ.